ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿ ಮತ್ತು ಸಮಾಜ ಕೆಲವೊಂದಿಷ್ಟು ವಿಷಯಗಳನ್ನು ನೋಡೋಣ. ಸ್ನೇಹಿತರೆ, ಸರ್ಕಾರಿ ನೌಕರಿ ಎಲ್ಲರಿಗೂ ಬೇಕು, ಯಾರಿಗೂ ಬೇಡ ಹೇಳಿ. ಅದರಲ್ಲೂ ನಮ್ಮ ಭಾರತದಂಥ ಅಭಿವೃದ್ಧಿ ಹೊಂದುತ್ತಿರುವ ದೇಶದಲ್ಲಂತೂ ತುಂಬ ತುಂಬ ಸರ್ಕಾರಿ ನೌಕರಿಗೆ ಬೇಡಿಕೆ ಇದೆ. ನಮ್ಮ ದೇಶದಲ್ಲಿ ನಮ್ಮ ಸಮಾಜ ಸರ್ಕಾರಿ ನೌಕರಿ ತಗೊಂಡ್ರೇ ಅವನು ಈ ಸಮಾಜದಲ್ಲಿ ಬದುಕೋದಕ್ಕೆ ಯೋಗ್ಯ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ತಂದುಬಿಟ್ಟಿದ್ದಾರೆ ಸ್ನೇಹಿತರೆ. ಉದಾಹರಣೆಗೆ, ಸರ್ಕಾರಿ ಜಾಬಲ್ಲಿದ್ದರೆ ಮಾತ್ರ ಅವನು ಬದುಕ್ತಾನೆ, ಇಲ್ಲಾಂದರೆ ಅವನು ಬದುಕೋದಿಲ್ಲ ಅನ್ನೋದು ಸಮಾಜ ಅಂದು ಕಣ್ಣಿಗೆ ಬಟ್ಟೆನ ಕಟ್ಟಿಬಿಟ್ಟಿದೆ. ಹೋಗು, ಸರ್ಕಾರಿ ನೌಕರಿ ಹಿಂದಗಡೆ ಹೋಗು. ಸ್ನೇಹಿತರೆ, ನಾನು ಸರ್ಕಾರಿ ನೌಕರಿ ಮಾಡಬಾರ್ದು, ಸರ್ಕಾರಿ ನೌಕರಿಗೆ ಪ್ರಯತ್ನ ಪಡಬಾರ್ದು ಅಂತ ಹೇಳ್ತಾ ಇಲ್ಲ. ಸರ್ಕಾರಿ ನೌಕರಿಗೆ ಪ್ರಯತ್ನ ಪಡಬೇಕು. ನೋಡಿ, ಪ್ರಯತ್ನ ಪಡ್ತೀರಾ, ಎಲ್ಲಿವರೆಗೆ ಪ್ರಯತ್ನ ಪಡ್ತೀರಾ? ಒಂದು ಹಂತದವರೆಗೆ ಪ್ರಯತ್ನ ಪಡ್ತೀರಾ, ಮುಂದೆ ಸಿಗಲಿಲ್ಲ ನೌಕರಿ, ಪರಿಸ್ಥಿತಿ ಮುಂದೆ ಏನು ವಿಚಾರ ಮಾಡಬೇಕಲ್ವ? ನಮಗೆ ನಂಬ್ಕೊಂಡಿರುವಂಥ ತಂದೆ, ತಾಯಿ, ಅಕ್ಕ, ತಂಗಿ. ಇನ್ನೊಂದು ಹೇಳಬೇಕಂದ್ರೆ, ಇವರೆಲ್ಲರ ಸಲುವಾಗಿಯೇ ಒಂದು ಜಾಬ್ ತಗೋಬೇಕಂತೇಳಿನೂ ಹೊರಟಿರುವಂಥ ಭಾಳಷ್ಟು 90% ಜನ ಹೀಗೆ ಇರ್ತಾರೆ. ಓಕೆ, ಕೆಲವೊಬ್ಬರಿಗೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ಪ್ರಯತ್ನ ಮಾಡಿರ್ತಾರೆ, ಆದರೂ ಸಿಗೋದಿಲ್ಲ. ಅವಾಗ ಏನು ಮಾಡಬೇಕು? ಏನಿಲ್ಲ ಸ್ನೇಹಿತರೆ, ಗೌರ್ಮೆಂಟ್ ನೌಕರಿ ಸಿಗಲಿಲ್ಲ ಅಂಥೇಳಿ ಹತಾಶರ ಆಗೋದು ಬೇಡ. ಯಾವುದಾದ್ರೂ ಒಂದು ನಿಮ್ಮ ಸುತ್ತಮುತ್ತ ಇರುವಂಥ ಒಂದು ಖಾಸಗಿ ಎಷ್ಟೋ ದುಡ್ಡು ಬರಲಿ, ಅದಕ್ಕೆ ಸೇರ್ಕೊಂಬಿಡಿ ದಯವಿಟ್ಟು. ಯಾಕಂದರೆ ಮುಂದಿನ ದಿನಮಾನಗಳಲ್ಲಂತೂ ಗೌರ್ಮೆಂಟ್ ಕಾಲ್ ಫಾರ್ ಮಾಡೋದು ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗ್ತಾ ಆಗ್ತಾ ಬರುವಂಥ ಚಾನ್ಸಸ್ ಬಹಳಷ್ಟಿದೆ. ದಯವಿಟ್ಟು ಯಾವುದಾದ್ರೂ ಒಂದು ಖಾಸಗಿ ಪ್ರೈವೇಟಲ್ಲಿ ಸೇರ್ಕೊಳ್ಳಿ, ಇಲ್ಲ ಓನಾಗಿ ಒಂದು ಬಿಸ್ನೆಸ್ ಮಾಡಿ, ಅದರಲ್ಲಿ ಕೂಡ ಯಶಸ್ವಿ ಆಗೋದು. ಬರೀ ಜಸ್ಟ್ ಗೌರ್ಮೆಂಟ್ ನೌಕರಿ ಮಾಡೇ ಯಶಸ್ವಿ ಆಗ್ತೀನಿ ಅನ್ನೋದು ಒಂದು ಸಮಾಜದ ಕಟ್ಟುಪಾಡು. ಸಮಾಜದ ಕಟ್ಟುಪಾಡಿಗೆ ಹಲವಾರು ಯುವಕರು ಬಲಿಯಾಗಿದ್ದಾರೆ, ಬಲಿಯಾಗ್ತಾ ಇದ್ದಾರೆ. ವಯಸ್ಸು ಹೋಗ್ತಾ ಇದೆ, ಅದರ ಅರಿವೇ ಇಲ್ಲ, ಪರಿವೇ ಇಲ್ಲ. ಸ್ನೇಹಿತರೆ, ಇನ್ನೊಂದು ಏನು ವಿಷಯ ಗೊತ್ತಾ?
ನಮ್ಮ ದೇಶದಲ್ಲಿ ಭಾಳಷ್ಟು ಯುವಕರು ಗೌರ್ಮೆಂಟ್ ನೌಕರಿಗೆ ಬೆನ್ನತ್ತಿ, ಗೌರ್ಮೆಂಟ್ ಕೆಲಸಕ್ಕಾಗಿ ಬೆನ್ನತ್ತಿ ಅವರ ಒಂದು ಪೀಕ್ ಏಜನ್ನು ಕಳೀತಾ ಇದೆ. ಏನೋ ಮಾಡಬೇಕು, ಏನೋ ಸಾಧನೆ ಮಾಡಬೇಕು ಅಂತ ಹೋಗಿರ್ತಾರೆ. ಬಟ್ ಕೊನೆಗೆ ಏನು ಅನಿಸ್ಬಿಡುತ್ತೆ, ಬದುಕಿದ್ರೆ ಸಾಕಪ್ಪ ಜೀವನ, ಏನೋ ಒಂದು 10-12 ಸಾವಿರ ಕೊಟ್ಟರೆ ಸಾಕು ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಸ್ನೇಹಿತರೆ, ದಯವಿಟ್ಟು ಗೌರ್ಮೆಂಟ್ ಜಾಬ್ ಜೊತೆ ಏನಾದರೂ ಒಂದು ಪ್ರೈವೇಟ್ ಹುಡ್ಕೊಳ್ಳಿ, ಏನಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಿ. ನಿಮ್ಮದು ಜಮೀನು ಗಿಮೀನು ಇತ್ತಂದರೆ ಒಳ್ಳೆ ವೈಜ್ಞಾನಿಕವಾಗಿ ಕೃಷಿ ಮಾಡಿ, ಅದರಲ್ಲಿ ಕೂಡ ನೀವು ಲಾಭ ಮಾಡ್ಬೋದು. ಬಟ್ ನಾವು ಅಲ್ಲ, ನಾವು ಹಾಗಲ್ಲ. ಸಮಾಜದ ಕಟ್ಟುಪಾಡಿಗೆ ಸಮಾಜ ಬಯಸ್ತಾ ಇದೆ ಈಗ, ಹಾಂ ಅವನು ಗೌರ್ಮೆಂಟ್ ನೌಕರಿ ಇದ್ದರೆ ಭಾರಿ ಬೆಸ್ಟ್, ಅವನು ಒಳ್ಳೆ ಸಾಧನೆ ಮಾಡಿದವನು. ಆದರೆ ಅವ್ರ ಮುಂದೆ ನೀವು ದಿನಾಲೂ 10,000 ತೊಗೊಂಡು ಬಂದ್ರೂ ಅವರಿಗೆ ಅದು ಇದಿಲ್ಲ. ಗೌರ್ಮೆಂಟ್ ಜಾಬ್ ಇದ್ರೇ ಅವನೇನು ಒಂದು ಪ್ಯೂನ್ ಪೋಸ್ಟಲ್ಲಿದ್ದರೂ ಗೌರ್ಮೆಂಟ್ ಜಾಬ್ ಇದ್ದರೆ ಮಾತ್ರ ಒಳ್ಳೆಯವನು, ಅವನು ಸಮಾಜದಲ್ಲಿ ಬದುಕೋದಕ್ಕೆ ಯೋಗ್ಯ ಅನ್ನುವಂಥ ಒಂದು ಸೃಷ್ಟಿಯನ್ನು ಮಾಡಿಬಿಟ್ಟಿದ್ದಾರೆ ನಮ್ಮ ದೇಶದಲ್ಲಿ. ಸ್ನೇಹಿತರೆ, ಒಂದು ಸಲ ಎಷ್ಟು ನನಗೆ ಇದು ಅನ್ನಿಸ್ತಲ್ಲ, ಯಾಕೆ ಈ ಸಿಚುವೇಶನ್ ಕ್ರಿಯೇಟ್ ಆಗ್ತಾಯಿದೆ? ಯಾಕಂದರೆ ಅದರಲ್ಲಿ ಮೇನ್ ಥಿಂಕ್ ಅಂದರೆ ನಮ್ಮಲ್ಲಿ ಸ್ಕಿಲ್ಸ್ ಇಲ್ಲ. ಸ್ಕಿಲ್ಸ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಗೌರ್ಮೆಂಟ್ ಜಾಬ್ಗೆ ಬೆನ್ನು ಹತ್ತೀವಿ. 34, 35ರ ತನಕ ಓದಿದ್ರೆ ಗೌರ್ಮೆಂಟ್ ಜಾಬಲ್ಲಿ ಯಾವುದೋ ಅಕಸ್ಮಾತ್ ಯಾವುದೋ ಜಾಬ್ ಸಿಗಲಿಲ್ಲ ಅಂದರೆ ಮುಂದೆ ಕೂಡ ಯಾವುದೋ ಜಾಬ್ ಸಿಗಲ್ಲ, ಖಾಸಗಿಯಲ್ಲೂ ಕೂಡ ಸಿಗಲ್ಲ, ಗೌರ್ಮೆಂಟಲ್ಲೂ ಸಿಗಲ್ಲ. ಸ್ನೇಹಿತರೆ, ಓದುವುದರ ಜೊತೆಗೆ ಸಣ್ಣದು ಯಾವುದಾದ್ರೂ ಬಿಸ್ನೆಸ್ ಮಾಡಿ, ಪ್ರೈವೇಟ್ ಕೆಲಸ ಮಾಡಿ, ಕೆಲವೊಂದಿಷ್ಟು ಸ್ಕಿಲ್ಸ್ಗಳನ್ನು ತಗೊಳ್ಳಿ. ಭಾಳಷ್ಟು ಸ್ಕಿಲ್ಸ್ ಇವೆ, ಆನ್ಲೈನು ಆಫ್ಲೈನು ಇದ್ದಾವೆ. ಅವೆಲ್ಲ ತೊಗೊಂಡು ಸ್ವಲ್ಪ ಸ್ವಲ್ಪ ಅರ್ನಿಂಗ್ ಮಾಡ್ತಾಯಿರಿ. ಯಾಕೆಂದರೆ ಲೈಫು ಭಾಳಷ್ಟು ಇಲ್ಲೇ ಕಳೆದುಬಿಟ್ರೆ ಮುಂದೆ ಕಷ್ಟ ಆಗಿಬಿಡುತ್ತೆ.